ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಸಂತ ಶರೀಫ್ ಸಾಹೇಬರ ಒಂದು ಮಾಯೆಗೆ ಸಂಬಂಧಪಟ್ಟಂಥ ಪದ್ಯ ಯಾವುದು ಅಂತಂದ್ರೆ, ಒಳ್ಳೆಯ ನಾರಿ ಕಂಡೆ ಅಂತೇಳಿ ಇಲ್ಲೇ ಒಬ್ಬ ಹೆಣ್ಣು ಮಗಳನ್ನ ಕುರಿತು ಅವರು ಹೇಳಕತ್ತಾರೆ. ಒಳ್ಳೆಯ ನಾರಿ ಕಂಡೆ, ಈಗಲೇ ಒಳ್ಳೆಯ ನಾರಿ ಕಂಡೆ, ಇಳೆಯ ತಳದಿ ತಪದೊಳು ನಿಂತ ಕಳೆಯ ಋಷಿಗಳ ಮರಳು ಮಾಡುವ ಅಂತೇಳಿ ಈ ಒಂದು ಒಂದನೇ ನುಡಿಯೊಳಗೆ ಅವರು ಹೇಳ್ತಾರೆ. ಈ ಒಂದು ಪದ್ಯದೊಳಗೆ ಮಾಯೆಯನ್ನು ನಾರಿಯ ರೂಪದೊಳಗೆ ಸಂಬೋಧಿಸಿ ಆ ಯಾವ ಸಂತ ಶಿಶುನಾಳ ಶರೀಫ್ ಸಾಹೇಬರು ಹಾಡ್ಯಾರ. ಇಲ್ಲೇ ಒಳ್ಳೆಯ ನಾರಿ ಕಂಡೆ ಅಂತಕ್ಕಂಥ ಒಂದು ವಿಶೇಷಣವನ್ನು ಅವರು ಬಳಸ್ಯಾರ. ಹೌದು, ಯಾಕಂತಂದ್ರೆ ನಮ್ಮ ಉದ್ದೇಶ ಒಳ್ಳೆಯದಾಗಿದ್ರೆ ಆ ಮಾಯಾಶಕ್ತಿಯು ಕೂಡ ಒಳ್ಳೆಯದಾಗಿನ ಕಾಣ್ತೈತಿ. ಯಾಕಂದ್ರೆ ಮಾಯೆ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ. ಆ ಒಂದು ಪರಮಾತ್ಮನ ವ್ಯಕ್ತವಾಗಿರ್ತಕ್ಕಂಥ ಶಕ್ತಿ ಅಂತಂದ್ರೆ ಸೃಷ್ಟಿನ ಈ ಮಾಯೆ ಅಂತ ಹೇಳಿಸ್ಕೋತೈತಿ. ಅಂದ್ರೆ ಇಲ್ಲಿ ಮಾಯೆ ಅಂತಂದ್ರೆ ಆ ಒಂದು ಹೆಣ್ಣನ್ನು ಸಂಬೋಧಿಸಿ ಅವರು ಹೇಳ್ಯಾರ. ಈ ಹೆಣ್ಣು ಅಂತಕ್ಕಂಥ ಮಾಯೆಯನ್ನು ನಾವು ಅದು ಒಂದು ಹೆಣ್ಣಾಗಿ ನಾವು ಅದನ್ನು ಆಸೆ ಮಾಡಿದ್ರೆ ಅಥವಾ ಆ ಒಂದು ಕಾಮಸುಖಕ್ಕಾಗಿ ಅಪೇಕ್ಷೆಯನ್ನು ಪಟ್ಟರೆ ಅದು ನಮಗೆ ಮಾಯೆಯಾಗಿನ ಕಾಡ್ತತಿ. ಆದ್ರೆ ಅಂಥ ಒಂದು ಮಾಯೆಯೊಳಗೂ ಯಾವುದೇ ಒಂದು ಕೆಟ್ಟ ಉದ್ದೇಶ ಇರೋದಿಲ್ಲ. ಯಾಕಂತಂದ್ರೆ ಆ ಮಾಯೆ ಕೂಡ ಆ ಪರಮಾತ್ಮನ ಒಂದು ಚಿಚ್ಚಕ್ತಿನ ಆಗಿರ್ತೈತಿ. ಅಂಥದ್ದನ್ನು ನಾವು ನಮ್ಮ ಸ್ವಭಾವದಿಂದ ತಾಯಿಯಾಗಿ ಅಕ್ಕ ತಂಗಿಯರಾಗಿ ನೋಡಿದಾಗ ಆ ಮಾಯೆ ಅಂತ ಅಂತಕ್ಕಂಥ ಹೆಣ್ಣು ಕೂಡ ನಮಗೆ ಒಳ್ಳೆಯದಾಗಿನ ಕಾಣ್ತತಿ ಮತ್ತು ಒಳ್ಳೆಯದಾಗಿನ ಒಳ್ಳೆಯದನ್ನು ನಮಗೆ ಮಾಡ್ತತಿ. ಅದನ್ನು ಬಿಟ್ಟು ನಾವು ಒಂದು ಆಶಾಯುಕ್ತರಾಗಿ ನಾವು ಅಲ್ಲ ಸಲ್ಲದ ಒಂದು ಆಸೆಯನ್ನು ಮಾಡಿದ್ರೆ ಆ ಒಂದು ಶಕ್ತಿ ಚಿಚ್ಚಕ್ತಿ ನಮಗೆ ಮಾಯೆಯಾಗಿ ಕಾಡ್ತೈತಿ. ಅದಕ್ಕೆ ಸರ್ವಜ್ಞರು ಒಂದು ವಚನದೊಳಗೆ ಹೇಳ್ಯಾರ. ಏನು ಹೇಳ್ಯಾರು ಅಂತಂದ್ರೆ, ಕೈ ಬಾಯಿ ತೊಡೆ ತನ್ನ ಇಚ್ಛೆಗಳಿದ್ದರೆ ಅಚ್ಯುತನಪ್ಪ ಅಜನಪ್ಪ ನೀನೇ ಪರಮಾತ್ಮ ಸರ್ವಜ್ಞ ಅಂತೇಳಿ ಹೇಳ್ಯಾರ. ಅದಕ್ಕೆ ಆ ಒಂದು ಸೃಷ್ಟಿಯೊಳಗಿರ್ತಕ್ಕಂಥ ಅವ್ಯಕ್ತವಾಗಿರ್ತಕ್ಕಂಥ ಒಂದು ಮಾಯೆ ಏನೈತಲ್ಲ, ಆ ಮಾಯೆ ಅಂತಕ್ಕಂಥ ಶಕ್ತಿನ ಪರಮಾತ್ಮ ಒಂದನ್ನು ಬಿಟ್ಟ ಇನ್ನೊಂದನ್ನು ಕಲ್ಪಿಸಿಕೊಳ್ಳಾಗ ಸಾಧ್ಯ ಇಲ್ಲ. ಅಂದ್ರೆ ಮಾಯೆಯನ್ನು ಮಾಯೆಯನ್ನು ಬಿಟ್ಟ ಪರಮಾತ್ಮ ಇಲ್ಲ, ಪರಮಾತ್ಮನ ಬಿಟ್ಟ ಮಾಯೆ ಇಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲೇ ತಿಳ್ಕೊಬೇಕಾಗೈತಿ. ಇನ್ನು ಮುಂದಿನ ನುಡಿಯೊಳಗೆ ಬಾಹ್ಯ ಸೃಷ್ಟಿಯನ್ನು ತಿರಸ್ಕರಿಸಿ ಪರಮಾತ್ಮನನ್ನು ಕಾಣಬೇಕಂತೇನೇನು ಹೊರಟಂತ ಈ ಭೂಮಿಯ ಮೇಲಿರುವ ತಪಸ್ವಿಗಳ ಒಂದು ಕಳೆಗೆಡಿಸಿ, ಅಂದ್ರೆ ಅವರ ತಪಸ್ಸನ್ನು ಕೆಡಿಸಿ ಮರಳು ಮಾಡಿ ಕಾಡುವಂಥ ಮಾಯೆಯನ್ನು ಕಂಡ ಶರೀಫರು ಅಂತಾರೆ. ಮುಂದೆ ಹಿಂಗೆ ಮರಳು ಮಾಡುವ ಮಾಡಿ ಕಾಡುವಂಥ ಮಾಯೆಗೆನ ಈ ಮುಂದಿನ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಕೈಯು ಕಾಲು ಉಸಿರು ಮೈ ಮೊದಲೇ ಇಲ್ಲ, ಚೆಲ್ಲುತ್ತ ಪರಮಾನಂದ ಎದೆಯಳು ಎಲ್ಲವ ಬಿಡಿಸಿ ಕರುಣದಿ ಕಾಯುವ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಮಾಯೆ ಅಂತಕ್ಕಂಥದ್ದಕ್ಕೆ ಕೈಯೂ ಇಲ್ಲ, ಕಾಲೂ ಇಲ್ಲ, ಶರೀರ ಅಷ್ಟೇ ಯಾಕೆ ಉಸಿರು ಕೂಡ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹಂಗೆ ಹೇಳ್ತಾರೋ ಅಂತಂದ್ರೆ, ಈ ಮಾಯೆ ಅಂತಕ್ಕಂಥದ್ದು ಅವರವರ ಹೃದಯದೊಳಗನ ಮನ, ಬುದ್ಧಿ, ಚಿತ್ತ ಮತ್ತು ಅಹಂಕಾರ ರೂಪವಾಗಿ ನಿತ್ತು ಕಾಡ್ತಾಳು ಅಂತ ಹೇಳ್ತಾರೆ. ಇಲ್ಲೇ ನಾವು ಒಂದು ಅಲ್ಲಮ ಪ್ರಭುದೇವರ ವಚನವನ್ನು ನೆನಪು ಮಾಡ್ಕೋಬೇಕು. ಏನು ಅಂತಂದ್ರೆ, ನಿನ್ನೆ ಹೇಳಿದಂಗೆ ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಹೊಣ್ಣು ಮಾಯೆ ಎಂಬರು ಹೊಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದನ ಆಸೆಯೇ ಮಾಯಕಾನ ಗುಹೇಶ್ವರ ಅಂತೇಳಿ ಅಲ್ಲಂ ಪ್ರಭುಗಳು ಹೇಳಿದಂಗೆ ಈ ಒಂದು ನುಡಿಯೊಳಗೆ ಶರೀಫ್ ಸಾಹೇಬರು ಸಹಿತ ಆ ಮಾಯೆಗೆ ಕೈಯಿಲ್ಲ, ಕಾಲಿಲ್ಲ, ಶರೀರ ಇಲ್ಲ, ಅಷ್ಟೇ ಯಾಕೆ ಆ ಉಸಿರೂ ಕೂಡ ಅದಕ್ಕಿಲ್ಲ. ಆದ್ರೆ ಆ ಮಾಯೆ ಹೆಂಗದಾಳು ಅಂತಂದ್ರೆ ಪ್ರತಿಯೊಬ್ಬರ ಹೃದಯದೊಳಗೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ರೂಪದೊಳಗೆ ಹೆಣ್ಣಿನೊಳಗೆ ಗಂಡಾಗಿ, ಗಂಡಿನೊಳಗೆ ಹೆಣ್ಣಾಗಿ ಕಾಡಾಕತ್ತಾಳು. ಅಂಥ ಒಂದು ಕಾಡುವಂಥ ಮಾಯೆಯನ್ನು, ಮಾಯಾಶಕ್ತಿಯನ್ನು ಅರ್ಥ ಮಾಡಿಕೊಂಡ ಸಜ್ಜನಿಕೆ ಸತ್ಕ್ರಿಯೆಯಿಂದ ಪರಮಾತ್ಮನನ್ನು ಒಲಿಸ್ಕೊಂಡ್ರೆ ಅಹಂಕಾರ ರೂಪಿಯಾಗಿರ್ತಕ್ಕಂಥ ಮಾಯೆ ಆ ಪರಮಾನಂದ ಸ್ವರೂಪಳಾಗಿ ನಮ್ಮ ಹೃದಯದೊಳಗೆ ಪರಮಾನಂದವನ್ನು ಉಂಟು ಮಾಡಿ ಕರುಣೆಯಿಂದ ನಮ್ಮನ್ನು ಕಾ ಕಾಯ್ತಾಳು. ಅವಳ ನಮಗೆ ಆದಿಶಕ್ತಿಯಾಗಿ ಪರಮಾನಂದ ಸ್ವರೂಪಿಯಾಗಿ ನಮ್ಮನ್ನು ಕಾಪಾಡ್ತಾಳು ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮುಟ್ಟಲು ಕೊಳ್ಳುವಳೋ ಕಾಮನ ಕಟ್ಟಿ ಆಳುತಿಹಳೋ ಬಟ್ಟ ಕುಚ ಬರೆದಿಟ್ಟ ಕುಪ್ಪಸಕ ನಟ್ಟು ಮನಸ್ಸು ನಡೆಗೆಟ್ಟು ನಿಂತಿತು ಅಂತೇಳಿ ಹೇಳ್ತಾರೆ. ಅಂದ್ರೆ ಆ ಒಂದು ಪರಮಾತ್ಮನ ಕರುಣೆಯನ್ನು ಪಡೆಯದ ಕೇವಲ ಮಾಯೆಗೆ ಮರುಳಾಗಿ ಹುಚ್ಚು ಮನಸ್ಸಿನ ಬೆನ್ನಹತ್ತಿ ಅದನ್ನು ಹಿಡಿಯಕ್ಕೆ ಹೋದ್ರೆ ನಾವು ಸರ್ವನಾಶ ಹೊಂದಬೇಕಾಕತಿ. ಈ ಒಂದು ಸ್ಥಿತಿಯನ್ನು ಶರೀಫ್ ಸಾಹೇಬರು ಮುಟ್ಟಲು ಕೊಳ್ಳುವಳು ಅಂತಕ್ಕಂಥ ಪದಗಳ ಮೂಲಕ ಪರಿಣಾಮಕಾರಿಯಾಗಿ ನಮಗೆ ಹೇಳಿಕೊಟ್ಟಾರ. ಯಾಕಂದ್ರೆ ಮಾಯೆಯನ್ನು ನೇರವಾಗಿ ಮುಟ್ಟಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ ಅವರು. ಹೆಂಗಂದ್ರೆ ಈಗ ಈ ಜಗತ್ತಿನೊಳಗೆ ನಮ್ಮೆಲ್ಲರ ಒಂದು ಪ್ರಾಪಂಚಿಕ ಜೀವನಕ್ಕೆ ವಿದ್ಯುತ್ ಶಕ್ತಿ ಅಂದ್ರೆ ಕರೆಂಟ್ ಎಷ್ಟು ಉಪಯುಕ್ತ ಆಗೈತೋ ಅಂಥ ಒಂದು ವಿದ್ಯುತ್ತನ್ನು ನಾವು ನೇರವಾಗಿ ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲದ ಆ ಒಂದು ಕರೆಂಟನ್ನು ನಾವು ಮುಟ್ಟಿದಾಗ ಅದು ನಮ್ಮನ್ನು ಕೊಲ್ತತಿ, ಸಾಯಿ ಹೊಡಿತೈತಿ. ಆದ್ರೆ ಅದ ಕರೆಂಟನ್ನು ನಾವು ಸುರಕ್ಷಿತವಾಗಿರ್ತಕ್ಕಂಥ ಉಪಾಯಗಳನ್ನು ಅನುಸರಿಸಿ ಜಾಗೃತೆಯಿಂದ ನಾವು ಆ ಒಂದು ವಿದ್ಯುತ್ತನ್ನು ನಮ್ಮ ಮನೆಯೊಳಗೆ ಬಳಸಿದ್ರೆ ಅದು ನಮ್ಮನ್ನು ಉಪಯೋಗಿಸುವಂಥ ಒಂದು ಒಳ್ಳೆಯ ಶಕ್ತಿಯಾಗಿ ನಮಗೆ ಉಪಯೋಗಕ್ಕೆ ಬರ್ತೈತಿ. ಆದ್ರೆ ಅದನ್ನು ನಾವು ಹಮ್ಮಿನಿಂದ ಬಿಮ್ಮಿನಿಂದ ಆ ವಿದ್ಯುತ್ತನ್ನು ನಾವು ನೇರವಾಗಿ ಉಪಯೋಗ ಮಾಡ್ಕೊಳಕ್ಕೆ ಹೋದ್ವಿ ಅಂತಂದ್ರೆ ಅದು ನಮ್ಮನ್ನು ಸುಟ್ಟ ಭಸ್ಮ ಮಾಡ್ತೈತಿ. ಹೆಂಗೋ ಹಂಗೆ ಈ ಮಾಯೇನೂ ಕೂಡ ಏನು ಮಾಡ್ತತಿ ಅಂತಂದ್ರೆ, ನಾವು ನೇರವಾಗಿ ಅದನ್ನು ಮುಟ್ಟಾಕ ಹೋದ್ರೆ ಆ ಮಾಯೆ ಅತ್ಯಂತ ಪ್ರಬಲವಾದಂಥ ಒಂದು ಶಕ್ತಿಯ ಕಾಮ, ಅದರ ಮೂಲಕವೇ ಆ ಒಂದು ಕಾಮದ ಮೂಲಕವೇ ಸಮಸ್ತ ಜೀವಿಗಳನ್ನು ಆ ಮಾಯೆ ಅಂತಕ್ಕಂಥ ಹೆಣ್ಣು ಕಟ್ಟಿ ಆಳ್ತಾಳೆ. ಆ ಕಾಮನ ಮುದ್ರೆಗಳಾದಂಥ ಸ್ತ್ರೀಯರ ದುಂಡಾದ ಸ್ತನಗಳನ್ನು ಕಂಡ ಮನಸ್ಸು ತನ್ನ ಸ್ಥಿಮಿತವನ್ನು ಕಳೆದುಕೊಳ್ತತಿ. ಅಂಥ ಒಂದು ಸ್ಥಿತಿಯೊಳಗೆ ಸಾಧಕನಾದಂಥವ ತನ್ನ ಮನಸ್ಸನ್ನು ಬುದ್ಧಿಯನ್ನು ಸ್ಥಿಮಿತದೊಳಗೆ ಇಟ್ಕೊಳ್ಬೇಕು ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ, ಮೀಸಲು ನಗೆಯವಳು ಶಿಶುನಾಳಧೀಶೆಗೆ ಸೋತವಳು, ವಾಸಿಸಿ ಗುಡಿಪುರದಿ ಗೋವಿಂದನ ದಾಸರನ್ನು ತಾ ಸೆಳೆ ಸೆಳೆಯುತ್ತಲಿಯಳು ಅಂತೇಳಿ ಹೇಳ್ತಾರೆ. ಅಂದ್ರೆ ಮೀಸಲು ನಗೆಯವಳು ಅಂತಂದ್ರೆ ಈ ಮಾಯಾಶಕ್ತಿ ಅಂತಕ್ಕಂಥದ್ದು ಸದಾಕಾಲ ಚಟುವಟಿಕೆಯಿಂದ ಇದ್ದ ಆಕರ್ಷಕವಾಗಿ ಕಾಣ್ತದೆ. ಆ ಒಂದು ಮಾಯಾಶಕ್ತಿ ಪರಮಾತ್ಮನಿಗೆ ಅಧೀನವಾಗಿದ್ರೂ ಕೂಡ ಎಲ್ಲರ ಹೃದಯದಲ್ಲಿ ಮಧುರ ಭಾವದಿಂದ ವಾಸ ಮಾಡಿ ಸಕಲರನ್ನು ಆಕರ್ಷಿಸುವಂಥ ಒಂದು ಮೋಹದ ಶಕ್ತಿ ಆಗೈತಿ ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಅಂಥ ಒಂದು ಮೋಹಕ ಶಕ್ತಿಯನ್ನು ನಾವು ಆ ಒಂದು ಮಾಯೆಯನ್ನು ಮೋಹಿಸಿದ ಅದು ಕೂಡ ಆ ಪರಮಾತ್ಮನ ಚಿಚ್ಚಕ್ತಿನ ಅಂತ ತಿಳ್ಕೊಂಡು, ಪರಮಾತ್ಮನ ಸ್ವರೂಪಣ ಅಂತ ನಾವು ತಿಳ್ಕೊಂಡು ನಾವು ಸಾಧಕ ಮಾರ್ಗದೊಳಗೆ ನಡೆದದ್ದಾದ್ರೆ ನಾವು ಆ ಸದ್ಗುರುವಿನ ಒಂದು ಅನುಕಂಪಕ್ಕೆ, ಅನುರಾಗಕ್ಕೆ, ಅಂತಃಕರಣಕ್ಕೆ ಪಾತ್ರರಾಗಬಹುದು ಅಂತ ಹೇಳ್ತಾ, ಬೋಧ ಒಂದೇ ಬ್ರಹ್ಮನಾದ ಒಂದೇ ಶಿಶುನಾಳಧೀಶನ ಭಾಷೆ ಒಂದೇ ಅನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.